ನನ್ನೆಲ್ಲ ವ್ಯೂವರ್ಸ್ಗಳಿಗೂ ನಮಸ್ಕಾರ. ಇವತ್ತಿನ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಡೈಲಿ ವ್ಲಾಗ್ ಅಂದರೆ ಪಕ್ಷದ ಮಾರನೇ ದಿನದ ವ್ಲಾಗು.
ಸ್ವಾಗತಂ ಸುಸ್ವಾಗತ.
ಗೊತ್ತಿರೋದು ನಿಮಗೆಲ್ಲ ಎಷ್ಟು ಕ್ಲೀನ್ ಮಾಡಬೇಕು, ಏನು ಕತೆ. ಹುಷಪ ರಂಪ ರಾಮಾಯಣ ಆಗೋಗಿರೋ ಹುಷಪ ರಂಪ ರಾಮಾಯಣ ಆಗೋಗಿರೋ
ನನ್ನ ಮೇಲೆ ಆಣೆ ಇಟ್ಟೇಳು.
ಮತ್ತೆ ನಾನು ಇವಾಗ ಅದೇ ಕೆಲಸ ಶುರು ಮಾಡಿದ್ದೀನಿ. ಬರ್ರಿ ನೋಡೋಣ ಏನೇನು ಮಾಡಬೇಕು. ಬೆಳಗ್ಗಿನ ಮಾಡಿದ್ದೀನಿ, ವಿಡಿಯೋನೇ ಮಾಡಿಲ್ಲ, ಗೊತ್ತೇ ಆಗಿಲ್ಲ ನನಗೆ. ಇವಾಗ ಶುರು ಮಾಡ್ತಾಯಿದ್ದೀನಿ. ನಮ್ಮದು ಮನೆ ಬೇರೆ ಚಿಕ್ಕದು, ಇಲ್ಲಿಂದ ತೆಗ್ದು ಅಲ್ಲಿಡಬೇಕು, ಅಲ್ಲಿಂದ ತೆಗ್ದು ಇಲ್ಲಿಡಬೇಕು. ನೋಡೋಣ ಬರ್ರಿ. ಇಲ್ಲೆಲ್ಲ ಎಲೆ ಚೀಲ ಎಲ್ಲ ಇಟ್ಕೊಂಡಿದ್ದೀನಿ. ಇವನು ಇಲ್ಲೇ ಮಲ್ಕೊಂಡಿದ್ದಾನೆ. ಇವನು ಬೆಳಗ್ಗಿಂದ ಸತಾಯಿಸ್ತಿದ್ದಾನೆ. ಬಂದು ಬಂದು ಕಾಲ ಹತ್ರ ಕುತ್ಕೊತಾನೆ. ಅವನಿಗೆ ಎತ್ಕೊಂಡು ಒಂದು ಐದು ನಿಮಿಷ ಮನ್ಗಿಸಿದ್ರೆ ಮಲ್ಕೊತಾನೆ. ಇವಾಗ ಮನ್ಗಿಸಿದ್ದೀನಿ. ಇದು ಅವ್ನು ಮಲ್ಗಿ ಎದ್ದೊಳಷ್ಟೊಳಗಡೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಬಂದರೆ ಇದೆಲ್ಲ ನೀಟ್ ಮಾಡ್ಬೋದು ಅಂತ. ಈ ದೇವರಿಂದೆಲ್ಲ ಈಗ ತೆಗ್ದಿದ್ದೀನಿ, ಹೂವೆಲ್ಲ ಇಲ್ಲಿ ಹಾಕಿದ್ದೀನಿ, ತೆಗಿಬೇಕು. ಇನ್ನು ಏನು ಬೆಡ್ ಕವರ್ ಗಿಡ್ ಕವರ್ ಏನು ಚೇಂಜ್ ಮಾಡಿಲ್ಲ. ನನ್ನ ಮಕ್ಕಳು ಎಲ್ಲ ಕ್ಲೀನ್ ಮಾಡಿ ಹೋಗೋರು ಬೆಡ್ಡೆಲ್ಲ ಎದ್ದೆದ್ದು ಎದ್ದೆದ್ದು ಹಂಗೆ ಓಡೋಗಿದ್ದಾರೆ.
ಅಯ್ಯೋ, ನಾನು ಸತ್ತೋಯ್ತೀನಿ ಕಣಣ್ಣ.
ಈ ರೂಮ್ ಚಿಕ್ಕವಾಗಿ ಚೊಕ್ಕವಾಗಿದೆ, ಮಕ್ಕಳು ರೂಮ್ ಇದು. ಹಿಂಗೆ ಬಿಸಾಕಿ ಹೋಗಿದಾರೆಲ್ಲ. ಇಲ್ಲಿದೆ ನೋಡಿ ಅಡುಗೆ ಮನೆ. ಅರ್ಧ ಕ್ಲೀನ್ ಮಾಡಿದ್ದೀನಿ. ಗ್ಯಾಸ್ ಒರೆಸ್ಕೊಂಬಿಟ್ರೆ ಫುಲ್ ಫುಲ್ ಕೆಲಸ ಮುಗ್ದಂಗೆ ನನಗೆ. ಗ್ಯಾಸ್ ಹತ್ರನೇ ಇರೋದು ರಾಮಾಯಣ. ಒಂದೊಂದೇ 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 ತೊಳೆದು ಅದ್ರ ಜಾಗಕ್ಕೆ ಅದ್ರ ಜಾಗಕ್ಕೆ ದಬಾಕ್ತಾ ಇದ್ದೀನಿ. ಸ್ವಲ್ಪ ಇರತ್ತಲ್ಲ ಅಡುಗೆ, ಅದನ್ನು ಬಿಸಿ ಮಾಡಿ ಬಿಸಿ ಮಾಡಿ ಹಂಗೆ ಇಟ್ಟಿದ್ದೀನಿ. ನಾವು ಯಾರಿಗೂ ಕರೆದಿಲ್ಲ ಜಾಸ್ತಿ ಜನಕ್ಕೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನೆನ್ನೆನೂ ತೋರಿಸಿದ್ದೆ. ಇಷ್ಟು ಸಾಂಬಾರಿದೆ, ಇದ್ರಲ್ಲಿ ಕಡುಬಿದೆ, ರೈಸ್ ಒಂದಿದೆ, ಚಿಕನ್ ಇದೆ, ಗೀ ರೈಸ್ ಖಾಲಿ. ಪೂಜೆ ಮಾಡಿದ ಹಣ್ಣೆಲ್ಲ ತೆಗ್ದು ಇಲ್ಲಿ ಇಟ್ಟಿದ್ದೀನಿ. ಇಷ್ಟು ಖಾಲಿ. ಮತ್ತು ನಾನು ನೆನ್ನೆ ವಿಡಿಯೋದಲ್ಲಿ ಹೇಳಿದೆ, ಒಂದು ನಿಮಿಷ ಆನ್ ಮಾಡಿ. ವಿಡಿಯೋದಲ್ಲಿ ಹೇಳಿದೆ, ಪ್ರತಿ ಸಲಿನೂ ಪಕ್ಷದ ದಿನ ನನಗೇನಾದರೂ ಒಬ್ಬೊಬ್ಬರು ಒಂದೊಂದು ಪಾಠ ಕಲ್ಸಿ ಹೋಗ್ತಾರೆ ಅಂತ.
ಸುಮ್ನೆ ರೀ ರೀ ಬುಲ್ಡೆ ಬಿಡ್ಬೇಡಿ.
ಅದು ಬೇರೆಯವ್ರದ್ದು ಪಾಠ ಕಲ್ಸಿ ಹೋಗೋದು ತಪ್ಪಲ್ಲ, ಅದು ನಮ್ಮ ತಪ್ಪು. ಇದನ್ನು ಹೇಳ್ ಹೇಳಬೇಕೋ ಹೇಳ್ಬಾರ್ದೋ ನಂಗೆ ಗೊತ್ತಿಲ್ಲ. ನೋಡ್ತಿರ್ತಾರೋ ನೋಡ್ತಿಲ್ವೋ ಅದು ಗೊತ್ತಿಲ್ಲ, ಅಥವಾ ನನಗೇ ಹೇಳ್ತಿದ್ದಾರೆ ಅಂತ ಅಂದ್ಕೊಳ್ತಾರೋ ಅದು ನನಗೆ ಗೊತ್ತಿಲ್ಲ. ಯಾಕಂದರೆ ತಪ್ಪು ಮಾಡಿದರೆ ಕೇಳ್ಕೊಂಬಿಡ್ಬೋದು, ತಪ್ಪೇ ಮಾಡದೆ ಕೇಳಿ ಹೇಳ್ತಾರೆ ಅಂದರೆ ಎಷ್ಟು ಬೇಜಾರಾಗುತ್ತೆ, ಎಷ್ಟು ಸುಳ್ಳು, ಎಷ್ಟು ನಿಂದನೆ. ನಾನು ನಂಬಿರೋ ಆ ದೇವ್ರನ್ನೇ ನೋಡ್ಕೊಂಡು ಆ ದೇವರಿಗೆ ಬಿಟ್ಬಿಟ್ಟಿದ್ದೀನಿ. ನನಗಂದಿರೋದಲ್ಲ ನಿನಗೆ ಅಂತಿರೋದು, ನೀನೇ ನೋಡ್ಕೊಬೇಕೆಲ್ಲ ಅಂತ ದೇವರಿಗೆ ಬಿಟ್ಬಿಟ್ಟಿದ್ದೀನಿ.
ನಿಮ್ಮ ಜನ್ಮಸ್ಥಳಕ್ಕೊಂದು ನಮಸ್ಕಾರ.
ಆ ಥರ ಪಾಠ ಕಲ್ತಿದ್ದೀನಿ. ಅದು ತುಂಬ ಒಳ್ಳೇದಾಯಿತು ಅಂತ ಅನ್ಕೊತೀನಿ. ಇಲ್ಲ ಇದು ಈ ಥರ ಆಗಿಲ್ಲ ಅಂದಿದ್ರೆ ನಾನು ಇನ್ನೂ ಮೋಸ ಹೋಗ್ತಿದ್ನೇನೋ ಅಂತ ಅನ್ಸುತ್ತೆ.
ನೀನ್ ಹೇಳೋದು ಒಂದ್ ರೀತಿ ಸರಿಯಾಗಿ ಐತೆ.
ಇಷ್ಟು ಹೇಳಬೇಕು ಅನಿಸ್ತು. ಹುಚ್ಚಿ ಥರ ಇದೆ ನೋಡಿ. ಫಸ್ಟ್ ಎಲ್ಲ ಕ್ಲೀನ್ ಮಾಡಿ ಯಾವಾಗೂ ವಿಡಿಯೋ ಮಾಡ್ಬೇಕಾದ್ರೆ ಹುಚ್ಚಿ ಥರನೇ ಇರ್ತೀನಿ ನಾನು. ಹೊರಗೋದ್ರೆ ಮಾತ್ರ ರೆಡಿ ಆಗಿರ್ತೀನಿ. ಈಗೆಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿಕೊಂಡು ಆಮೇಲೆ ಸಿಗ್ತೀನಿ ಮತ್ತೆ. ಇವನು ನೋಡಿ ಇಲ್ಲಿ ಮಂಕ್ಸ್ ಬಂದಿದ್ದೆ, ಅಷ್ಟು ಗಾಢ ಎದ್ದು ಮತ್ತಾಗಲೇ ಇಲ್ಲಿಗೆ ಬಂದಿದ್ದಾನೆ.
ಇವಂದೇ ಒಂದು ಕೆಲಸ ನಮಗೆ ಡೈಲಿ. ಚಾಚು ಮಾಡು, ಚಾಚು, ಎಲ್ಲೂ ಹೋಗಲ್ಲ ಚಾಚು ಮಾಡು. ಕಣ್ಣು ತುಂಬ ನಿದ್ದೆ ಇರುತ್ತೆ, ಎಲ್ಲಿಗಾದ್ರೂ ಹೋಗ್ತೀನಿ ಅಂದ್ಕೊಂಡು ಬಂದು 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 ನೋಡೋದು ಎಲ್ಲಿರ್ತೀನೋ ಅಲ್ಲಿ. ನೋಡಿ ಇವಾಗ ಎರಡು ರೂಮ್ ಆಯಿತು, ಹಾಲಾಯಿತು. ಇವಾಗ ಬಂದು ಅಡುಗೆ ಮನೇಲಿ ಮಲ್ಕೊಂಡ. ಒಟ್ಟು ಎಲ್ಲಿರ್ತೀನೋ ಅಲ್ಲಿ ಬರಬೇಕು ಅವನು.
Emotional damage.
ಇದು ಸಿಡ್ಜು ಪಪ್ಪಿ, ಎಲ್ಲ ಕೂದಲು ತೆಗ್ಸ್ಬಿಟ್ಟಿದ್ದೀವಿ, ಅದಕ್ಕೆ ಈ ಥರ ಕಾಣ್ತಿದೆ.
ಕಿಂಡಲ್ಲು.
ಬಟ್ಟೆ ಎಲ್ಲ ಹಾಕಿದ್ದೀನಿ. ಇದು ಮಿನಿ ವಾಷಿಂಗ್ ಮಿಷಿನು. ಒಂದು ದಿವಸ ಇದ್ರದ್ದು ವಿಡಿಯೋ ಮಾಡ್ತೀನಿ. ಕೆಲಸ ಎಲ್ಲ ಮುಗೀತು, ಕೆಲಸ ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು. ಇವಾಗ ಊಟ ಮಾಡಬೇಕು. ಊಟಕ್ಕಿನ್ನೇನು ಅದೇ ಇದೆ. ನನಗೆ ಕಡುಬು, ಮಟನ್ ಸಾರು, ಬೇಳೆ ಸಾರು, ಯಾವ ಸಾರು ಕೊಟ್ಟರು ಕಡುಬು ಜೊತೆ ತಿನ್ನಕ್ಕೆ ರೆಡಿಯಾಗಿದ್ದೀನಿ. ಡೋಲು ನನಗೇ ನೋಡ್ತಿದ್ದಾನೆ. ಇವಳು ನೋಡ್ರಿ, ಇವಳಿಗೆ ಫೋನ್ ಮಾಡಿ ಕರೆದಿದ್ದೀನಿ. ಅರೆ ಏನಾದರೂ ಕೆಲಸ ಮಾಡ್ಕೊಡ್ಬಾರೆ ಅಂತ ಕರೆದ್ರೆ ಅಕ್ಕ ಸುಸ್ತಾಗಿ ಹೋಗಿದ್ದೆ, ಮೈಕೈ ಎಲ್ಲ ನೋವು. ಅವ್ರು ಅವರು ನಿನ್ನೆ ಮಾಡಿದರು, ನಿನ್ನೆ ಅವರು ಪಕ್ಷ ಮಾಡಿದ್ರು.
ನಮಗೆಲ್ಲ ಗೊತ್ತಾಗೋ
ಬಂದು ಆರಾಮಾಗಿ ನನ್ನ ವ್ಲಾಗೆ ಹಾಕೊಂಡು ನೋಡ್ಕೊಂಡು ಕೂತಿದ್ದಾಳೆ.
ನಿಮ್ಮ ಜನ್ಮಸ್ಥಳಕ್ಕೊಂದು ನಮಸ್ಕಾರ.
ಇವತ್ತು ಚೇಂಜ್ ಮಾಡಿದ್ದಾಳೆ, ವ್ಲಾಗ್ಗಳು ನೋಡ್ಕೊಂಡು ಕೂತಾಳೆ ರಾಣಿ.
ನನಗೆ ಇವಾಗ ಅದು ಮರೆತು ಹೋಗಿದೆ.
ಮಾಡೋದಿದ್ರೆ ಹೇಳಕ್ಕ ಮಾಡ್ತೀನಿ ಅಂತ ಕೇಳ್ತೇವೆ. ಅಡುಗೆ ಎಲ್ಲ ಬೇಕಾದಷ್ಟು ಬಿದ್ದೋಗೈತೆ, ಅಡುಗೆ ಮಾಡ್ತಾಳಂತೆ. ಅಪ್ಪ ಎಷ್ಟು ಕೆಂಪು ಕಾಣ್ತಿದ್ದೀನಿ ನಾನು.
ಇಂಪಾಸಿಬಲ್.
ಇಲ್ಲಿ ಹೇಳು ತೋರಿಸಿ, ಪಾ ಕಡುಬಿನ ಪಾತ್ರೆ ತೋರಿಸಿ ತೋರಿಸಿ ಮೂರು ದಿವಸದಿಂದ ಸಾಕಾಗೋಯ್ತು.
Why why I don't understand.
Mix ಆಗತ್ತಲ್ಲ ಹಂಗೆ ಗ್ರೇವಿ ಚಿಕನ್ ಅದು ಎರಡು ಮಿಕ್ಸ್ ಆಯ್ತು.
ಇವ ದೋಪು ಇವ ದೋಪು ಇವ ಅಳ್ಸು ನನ್ ಮಕ್ಳ ಇವತ್ ನೀವು.
ಇದು ಫ್ಲಿಪ್ಕಾರ್ಟಿಂದ ಒಂದು ಡ್ರೆಸ್ಸು ಆರ್ಡ್ರ್ ಮಾಡಿದ್ದೆ. ನನಗೆಲ್ಲ ಡಬಲ್ ಎಕ್ಸ್ ಎಲ್ಲು ಬ್ರ್ಯಾಂಡೆಡ್ ಆದರೆ ಎಲ್ಲು ಎಕ್ಸ್ ಎಲ್ಲು ಆ ಥರ ಆದರೆ ಸೈಜ್ ಸಾಕು. ಇದು ಫ್ಲಿಪ್ಕಾರ್ಟಿಂದಲ್ಲ, ಹೆಂಗೋ ಏನೋ ಗೊತ್ತಿಲ್ಲ, ಹಾಗಾಗಿ ತ್ರೀ ಎಕ್ಸ್ ಎಲ್ ಮಾಡಿದ್ದೆ. ಇವನು ನೋಡ್ರಿ ಎಲ್ಲ ಹೋಗ್ತೀನಿ ಅಂತ. ಅವ್ನು ಬರೀ ಇವ್ನು ತೋರ್ಸೋದೇ ಆಗತ್ತೆ ನಮಗೆ ವಿಡಿಯೋದಲ್ಲಿ, ಬರೀ ಇವ್ನು ತೋರಿಸ್ಬೇಕು ನಿಮಗೆ, ಬರೀ ನೋಡ್ತಿರ್ತಾನೆ.
ಹೋಗ್ತೀವಿ ಅಂತ ಬರೀ ನೋಡ್ತಿರ್ತಾನೆ.
ಹ್ಮ್.
ಇದ್ರ ಲಿಂಕ್ ಬೇಕಾದರೆ ಹಾಕಿರ್ತೀನಿ, ಯಾರಿಗಾದರೂ ಬೈ ಮಾಡೋದಿದ್ರೆ ಮಾಡಿ. ಕಾಟನ್ ಇದು, ಪ್ಲಾಜೋ ಪ್ಯಾಂಟು. ವಿಡಿಯೋದಲ್ಲೇ ಒಂಥರ ಇತ್ತಿದು, ಇಲ್ಲೇ ಒಂಥರ ಇದೆ. ಫುಲ್ ಇದು ಅಂಬ್ರಲಾ ಥರ ಟಾಪ್, ಓಪನ್ ಏನಿಲ್ಲ, ಓಪನ್ ಇಲ್ಲ, ಅಂಬ್ರಲಾ ಟೈಪ್ ನೋಡಿ. ತ್ರಿಬಲ್ ಎಕ್ಸೆಲ್ಲು ಯಾವ ಸೈಜ್ ಇದೆ? ಸೈಜೇ ಇಲ್ಲ, ಡಬಲ್ ಎಕ್ಸೆಲ್ ಸೈಜ್ ಇದೆ. ಇನ್ನೊಂದೆರಡು ಇಂಚ್ ಹೋದರೂ ನೀರಿಗೆ ಹಾಕ್ದಾಗ ಸಿಂಕ್ ಆದರೂ ಇಷ್ಟಕ್ಕೆ ಬರತ್ತೆ, ಅವಾಗ ಕರೆಕ್ಟ್ ಆಗುತ್ತೆ ಅಂದ್ಕೊಂಡು ತ್ರಿಬಲ್ ಎಕ್ಸೆಲ್ ತರಿಸ್ತೀನಿ. ಇದು ಫ್ರಂಟ್ ಫುಲ್ಲು ಕ್ಲೋಸ್ ನೆಕ್ ಥರ ಬಂದಿದೆ, ಹಿಂದ್ಗಡೆ ಬಟನ್. ವೇರ್ ಮಾಡಿದಾಗ ತೋರಿಸ್ತೀನಿ. ಪ್ಯಾಂಟ್, ಪ್ಲಾಜೋ ಪ್ಯಾಂಟ್ ಚೆನ್ನಾಗಿದೆ. ಇದು ಪ್ಯಾಂಟ್ ಸ್ವಲ್ಪ ಸಿಂಥೆಟಿಕ್ಸ್ ಮಿಕ್ಸ್ ಇದೆ. ಇದು ಅಷ್ಟೇನಪ್ಪ, ಹಾಂ ಎರಡು ಸ್ವಲ್ಪ ಪ್ಯೂರ್ ಕಾಟನ್ ಅಲ್ಲ, ಸಿಂಥೆಟಿಕ್ಸ್ ಮಿಕ್ಸ್ ಇದೆ ಇದ್ರಲ್ಲಿ ಸ್ವಲ್ಪ. ಅದಂಗೆ ಸೀರೆ ಕೊಡು. ಇದು ಹಿರಿಯರ ಹಬ್ಬಕ್ಕೆ ತಂದಿದ್ದು, ಮುನ್ನೂರು ರೂಪಾಯಿ. ಮಿದು ಸೀರೆ ಇದೇನು ಇಷ್ಟಿದೆ, ಹಿಂಗಿದೆ. ಸ್ವಲ್ಪ ಜಾಸ್ತಿ ಮಿದು ಇಷ್ಟಪಡ್ತೀನಿ. ಇದು ತಂದಾಗ ತೋರಿಸ್ತೀನಿ ನೋಡಿ. ಮಡ್ಚಿದ್ರೆ ಹಿಂಗಾಗತ್ತೆ. Three hundred fifty. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ.
ಇನ್ನು ಬೆಲ್ಲು ಹೊಡಿಲಿಲ್ವೇ?
ನೆಕ್ಸ್ಟ್ ವಿಡಿಯೋದಲ್ಲಿ ಸಣ್ಣ ವ್ಲಾಗಲ್ಲಿ ಸಿಗ್ತೀನಿ. ಹೋಗ್ಬಲ್ಲ, ಟಾಟಾ.
ಹೊರ್ಟ್ ಬಾ.